ಚೇರ್ ಮೇಲೆ ಟವಲ್ ಹಾಕಿದವರ ಭಯಾನಕ ಸ್ಟೋರಿ ವೀಕ್ಷಕರೇ. ಕೋಟಿ ಚೆಲ್ಲಿ ನೂರಾರು ಕೋಟಿ ಮಾಡೋ ಖಾಕಿ ಖದೀಮರು. ಇನ್ನೇನು ದಸರಾ ಮುಗಿದ ಮೇಲೆ ಕೋಟಿ ಲೂಟಿ ಹೊಡೆಯೋರ ಗ್ಯಾಂಗ್ ಎಂಟ್ರಿ ಕೊಡುತ್ತೆ. ಸ್ಥಳೀಯ MLA hold ಇರುವಂತ ಮಂತ್ರಿಗಳ ಕೈಗೆ ದುಡ್ಡಿಟ್ಟು ಸುಲಿಗೆ ಮಾಡೋದಕ್ಕೆ ರೆಡಿ ಆಗ್ತಾ ಇದೆ ಖಾಕಿ ಟೀಮ್. 2 ವರ್ಷ ಕಾಸು ಮಾಡೋಕೆ ಅಂತ 2.5 ಕೋಟಿ ರೂಪಾಯಿ ಸುರಿಯೋ ಇನ್ಸ್ಪೆಕ್ಟರ್ಗಳು ಹಾಗೂ ACBಗಳ ಸ್ಟೋರಿ ಇದು. ಎಸೆದು ಸ್ಟೇಷನ್ ಚೇರ್ ಮೇಲೆ ಟವಲ್ ಹಾಕಿದವರ ಭಯಾನಕ ಸ್ಟೋರಿ. ಕೋಟಿ ಚೆಲ್ಲಿ ನೂರಾರು ಕೋಟಿ ಮಾಡೋ ಖದೀಮರು. ಇನ್ನೇನು ದಸರಾ ಮುಗಿದ ಮೇಲೆ ಕೋಟಿ ಲೂಟಿ ಹೊಡೆಯೋರ ಗ್ಯಾಂಗ್ ಎಂಟ್ರಿ ಕೊಡುತ್ತೆ ನೋಡಿ, ವೆಯ್ಟ್ ಮಾಡ್ತಾ ಇರಿ. ಸ್ಥಳೀಯ MLA hold ಇರುವಂತ ಮಂತ್ರಿಗಳ ಕೈಗೆ ದುಡ್ಡಿಟ್ಟು ಸುಲಿಗೆ ಮಾಡುವಂತ ಖಾಕಿ ಗ್ಯಾಂಗ್. 2 ವರ್ಷ ಕಾಸು ಮಾಡೋಕೆ 2.5 ಕೋಟಿ ರೂಪಾಯಿ ಸುರಿಯುವಂತ ಇನ್ಸ್ಪೆಕ್ಟರ್ಗಳು ಮತ್ತು ACPಗಳು. ಬೆಂಗಳೂರು, ಬೆಂಗಳೂರು ಗ್ರಾಮಾಂತರ ಪೊಲೀಸ್ ಸ್ಟೇಷನ್ ಅರ್ಥಾತ್ ಕಾಸು ಮಾಡುವಂತ ಠಾಣೆಗಳು. ಹಾಗಾದ್ರೆ ಯಾವ್ಯಾವ ಬಾರ್ಡರ್ ಸ್ಟೇಷನ್ಗೆ ಎಷ್ಟೆಷ್ಟು ಕೊಟ್ಟು ಬರ್ತಾ ಇದ್ದಾರೆ ಗೊತ್ತಾ ಈ ಇನ್ಸ್ಪೆಕ್ಟರ್ಗಳು? BTVಯಲ್ಲಿ ಬೆಂಗಳೂರು ಗ್ರಾಮಾಂತರ ಠಾಣೆಗಳ ಮಿನಿಟ್ಸ್ ಡೀಲಿಂಗ್ ಕಹಾನಿ ಬಿಚ್ಚಿಡ್ತಾ ಇದ್ದೀವಿ. ಸೊ ಯಾವ್ಯಾವ ಪೊಲೀಸ್ ಸ್ಟೇಷನ್ ನೋಡಿ. ಸರ್ಜಾಪುರ ಪೊಲೀಸ್ ಸ್ಟೇಷನ್ಗೆ 1.5 ಕೋಟಿ, ಅತ್ತಿಬೆಲೆ ಪೊಲೀಸ್ ಸ್ಟೇಷನ್ಗೆ 1.5 ಕೋಟಿ, ಜಿಗಣಿ ಪೊಲೀಸ್ ಸ್ಟೇಷನ್ಗೆ 1 ಕೋಟಿ. ಹಾಗೂ ಜಾತಿನೂ ಇರಬೇಕು ಬಹಳ ಸ್ಟ್ರಾಂಗ್ ಆಗಿ. ಹಾಗೆ ಹೊಸಕೋಟೆ ಪೊಲೀಸ್ ಸ್ಟೇಷನ್ಗೆ 1 ಕೋಟಿ ಮತ್ತು ನಿಯತ್ತು. ವಿಜಯಪುರ, ವಿಜಯಪುರ ಅಂದ್ರೆ ಉತ್ತರ ಕರ್ನಾಟಕದ ವಿಜಯಪುರ ಅಲ್ಲ, ಇಲ್ಲಿ ನಮ್ಮ ಹೊಸಕೋಟೆ ಹತ್ರ ಇದೆಯಲ್ಲ ಆ ವಿಜಯಪುರ, 1.5 ಕೋಟಿ ಮತ್ತು ನಿಯತ್ತು. ಸೂರ್ಯ ಸಿಟಿ ಆನೇಕಲ್ ಹತ್ರ ಇದೆಯಲ್ಲ ಅಲ್ಲಿ 80 ಲಕ್ಷ ಅಥವಾ 1 ಕೋಟಿ. ನಂದಗುಡಿ 1 ಕೋಟಿ, ರಾಜಾನುಕುಂಟೆ 1 ಕೋಟಿ. ರಾಜಕೀಯ ನಾಯಕರು ಮತ್ತು ಅಳಿಯಂದರ ಪ್ರಭಾವ ಇರಬೇಕು. ಮಾದನಾಯಕನಹಳ್ಳಿ 1.5 ಕೋಟಿ, ತಾವರೆಕೆರೆ 2 ಕೋಟಿ. ಸೊ ಆಲ್ರೆಡಿ ಬುಕ್ಕಿಂಗ್ ಆಗೋಗ್ಬಿಟ್ಟಿದೆ ಸೀಟ್ಗಳು. ಇಷ್ಟಿಷ್ಟು ಕೋಟಿಗಳನ್ನ ಸುರಿದು ಬುಕ್ ಮಾಡ್ಕೊಬಿಟ್ಟವ್ರೆ. ಎಲ್ಲೆಲ್ಲಿ ಯಾರ್ಯಾರು ಬರಬೇಕು ಅನ್ನೋದು ಆಲ್ರೆಡಿ ಬುಕ್ ಮಾಡ್ಕೊಬಿಟ್ಟವ್ರೆ. ಈಗ ಈ ದೀಪಾವಳಿ ಬರಲಿ ಅಂತ, ಈಗ ಈ ದೀಪಾವಳಿ ಬಂದರೆ ದಸರಾ ಮುಗಿದ ಮೇಲೆ ದೀಪಾವಳಿ ಅಷ್ಟಿಗೆ ಹೊಸ ಪಟಾಕಿಯನ್ನು ಸಿಡಿಸೋದಕ್ಕೆ ಹೊಸ ಪೊಲೀಸ್ ಸ್ಟೇಷನ್ಗಳನ್ನು ಈ ಗ್ಯಾಂಗ್ ಆಯ್ಕೆ ಮಾಡ್ಕೊಂಡಿದೆ. ಸೊ ಅವರವರೇ ಯಾವ್ಯಾವ ಪೊಲೀಸ್ ಸ್ಟೇಷನಲ್ಲಿ ಯಾರ್ಯಾರು ಬಂದು ಕೂತ್ಕೋಬೇಕು ಅಂತ ಮೊದಲೇ ಮಿನಿಟ್ಸ್ ಮಾಡ್ಕೊಂಡು ಡೀಲಿಂಗ್ ಮಾಡ್ಕೊಬಿಟ್ಟವ್ರೆ. ಸೊ ಯಾವ್ಯಾವ ಪೊಲೀಸ್ ಸ್ಟೇಷನಲ್ಲಿ ಎಷ್ಟೆಷ್ಟು, ಯಾವ್ಯಾವ ಪೊಲೀಸ್ ಸ್ಟೇಷನ್ಗೆ ಎಷ್ಟೆಷ್ಟು ಖರ್ಚು ಮಾಡ್ತಾ ಇದ್ದಾರೆ ಅನ್ನುವಂಥದ್ದು ಆಲ್ರೆಡಿ ನಾನು ಹೇಳಿರೋ ಹಾಗೆ ಬಾರ್ಡರ್, ಬೆಂಗಳೂರು ಸುತ್ತಮುತ್ತ ಇರ್ತಕ್ಕಂಥ ಬಾರ್ಡರ್, ಸೊ ಅತ್ತಿಬೆಲೆ ಆಗಿರ್ಬೋದು, ಸರ್ಜಾಪುರ ಆಗಿರ್ಬೋದು, ಜಿಗಣಿ ಆಗಿರ್ಬೋದು, ಸೊ ಹೀಗೆ.
ಸೊ ಈ ದಸರಾ ವೇಳೆಗೆ ಎಲ್ಲರೂ ಹೊಸಬ್ರು ಬರ್ತಾರೆ. ಆಲ್ರೆಡಿ ಬುಕ್ಕಿಂಗ್ ಆಗೋಗ್ಬಿಟ್ಟಿದ್ದಾವೆ ಸೀಟ್ಗಳು. ಸೊ ಬಂದು ಕೂತ್ಕೊಳ್ಳೋದೊಂದೇ ಬಾಕಿ. ಎಲ್ಲದಕ್ಕೂ ಸಹ ಇಂತಿಷ್ಟು ಅಂತ ದುಡ್ಡು ಸುರಿದಾಗಿದೆ. ಸೊ ಎಷ್ಟೆಷ್ಟು ಅಂತ, ಸರ್ಜಾಪುರ 1.5 ಕೋಟಿ, ಅತ್ತಿಬೆಲೆ 1.5 ಕೋಟಿ, ಜಿಗಣಿ 1 ಕೋಟಿ, ಹೊಸಕೋಟೆ 1 ಕೋಟಿ, ವಿಜಯಪುರ 1.5 ಕೋಟಿ, ಸೂರ್ಯ ಸಿಟಿ 80 ಲಕ್ಷ ಅಥವಾ 1 ಕೋಟಿ, ನಂದಗುಡಿ 1 ಕೋಟಿ, ರಾಜಾನುಕುಂಟೆ 1 ಕೋಟಿ, ಮಾದನಾಯಕನಹಳ್ಳಿ 1.5 ಕೋಟಿ, ತಾವರೆಕೆರೆ 2 ಕೋಟಿ. ಬೇಸ್ಡ್ ಆನ್ ಅಲ್ಲಿ ಹೆಂಗೆ ಆ ಪೊಲೀಸ್ ಸ್ಟೇಷನ್ನ ಒಂದು ರೆಪಿಟೇಷನ್ ಅನ್ನೋದಕ್ಕಿಂತ ಅದ್ರ ತೂಕ, ಪೊಲೀಸ್ ಸ್ಟೇಷನ್ನ ತೂಕದ ಆಧಾರದ ಮೇಲೆ ಇವರು ಅದಕ್ಕೆ ದುಡ್ಡು ಸುರಿಯೋದು. ಸೊ ಮತ್ತೆ ಅದು ರಿಕವರ್ ಆಗಬೇಕಲ್ಲ, ಸೊ ಆ ಕಾರಣಕ್ಕೋಸ್ಕರ ಸೊ ಅದರ ಒಂದು ತೂಕದ ಮೇಲೆ ದುಡ್ಡು ಸುರಿಯುವಂಥ ಒಂದು ಪ್ರಯತ್ನ. ಅದ್ರ ಜೊತೆಗೆ ಈ ದುಡ್ಡಿನ ಜೊತೆಗೆ ಒಂದಷ್ಟು ರಾಜಕೀಯ ಪ್ರಭಾವ ಬಳಸೋದು ಅಥವಾ ಬೇರೆ ಬೇರೆ ವಿಚಾರಗಳನ್ನು ಮುಂದಿಟ್ಕೊಂಡು ಬರುವಂಥ ಪ್ರಯತ್ನ.